ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹಿಂದೂ Yatnal ಸಾಹೇಬ್ರಿಗೆ, ಕೆ ಎಸ್ ಈಶ್ವರಪ್ಪನವ್ರಿಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ನಿನ್ ತಗೋರೋ.
ಏ ಬೇಡ ಬೇಡ ಬೇಡ, ಹಂಗೆಲ್ಲ ಮಾಡ್ಬೇಡ ಪ್ಲೀಸ್. ಬೇಡ್ರಮ್ಮ, ಇರ್ಲಿ, ತಡ, ಅಳ್ಬೇಡ ಅಳ್ಬೇಡ, ಸೇರಿಸ್ಕೊಡ್ತಾರೆ. ಬೇಡಣ್ಣ, ಅಳ್ಬೇಡ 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 ಅಳ್ಬೇಡ.
ಡೌನ್ ಮಾಡ್ತೀನಿ.
ಒಬ್ಬನೇ ಮಗ, ಮೂರು ಜನ ಹೆಣ್ಮಕ್ಳು. ಅಳ್ಬೇಡಮ್ಮ, ಅಳ್ಬೇಡ ಅಳ್ಬೇಡ, ಆಗಿದ್ದಾಗಿದೆ, ಅಳ್ಬೇಡ. ಏನ್ ಮಾಡಕ್ ಬರುತ್ತೆ ಹೇಳಿ? ಇಂಥ ರಾಕ್ಷಸರ ಬಗ್ಗೆ ಹಾ
ಅಲ್ರಿ, ಹೆಂಗ್ ಮಾಡಿಬಿಟ್ಟಾರ ನೋಡ್ರಿ ಅವ್ರು. ಎಂತ ಕೊಲೆ ಮಾಡ್ಯಾರ ನೋಡ್ರಿ. ನೋಡೋದು ಕತ್ತ ಇಂತಲ್ಲೇ ಆರಿಸ್ಬಿಟ್ಟಾರ್ರಿ, ಇಲ್ಲೇ ಆರಿಸ್ಬಿಟ್ಟಾರ.
ಮತ್ತೆ ಹಿಂದೆ ಹಿಂದೆ.
ಪ್ರಯತ್ನ ಮಾಡಿದ್ನ ಗೊತ್ತಿಲ್ಲ.
ಅದ ಅವ್ರ ತಂಟೆ ತಂದಿದ್ದಿಲ್ರಿ, ಬಿಟ್ಬಿಟ್ಟಿದ್ದ. ನಗ್ನ ಮಾಡಾಕತ್ತಿದ್ನೆ ರೀ ನಾನು ಆಗಲೇ.
ಆ
ಅವ್ರ ತಂಟೆ ಬಿಟ್ಟು ನನ್ನ ಮಗನ್ ನಾನು ಕರ್ಕೊಂಬಂದು ನಗ್ನ ಮಾಡಾಕತ್ತಿದ್ನಪ್ಪ ನಾನು. ಹತ್ತೊಂಬತ್ತು ಅವಳಿಗೆ ಯಾವಾಗ.
ಅಲ್ಲ, ಕೇಳು, ಕುತ್ಕೊಳ್ಳಿ, ಕೇಳು. ನಾವು ಸುಮ್ಮನೆ ಬಂದು ಹೋದ್ ಬಂದಿಲ್ಲ. ಅವನು ಶಿಕ್ಷೆ ಆಗೋ ತನಕ ನಾವು ಬಿಡಲ್ಲ. ಈ ಸದ್ಯಕ್ಕೆ ಜೈಲಲ್ಲಿದ್ದಾನೆ, ಶಿಕ್ಷೆ ಆಗತ್ತೆ, ಅಲ್ಲಿ ತನಕ ನಾವು ಬಿಡಲ್ಲ. ಇದು ಮೊದಲನೇದು. ಎರಡನೇದು, ಈ ರೀತಿ ಸರ್ಕಾರ ಆ ಕಡೆ ಗಮನ ಹರಿಸ್ಬೇಕು.
ಹ್ಮ್ ಹ್ಮ್
ಈಗ ನೀವು ಹೇಳಿದ್ರಿ, ನಮ್ಮ ಮನೆ ಒಬ್ಬನೇ ದುಡಿದಿದ್ದ, ಅವನೇ ಸಾಲ ಸೋಲ ಮಾಡು ಆಸ್ತಿ ಮಾಡ್ಕೊಂಡು ಏನೋ ಮಾಡಿ ಕಷ್ಟಪಟ್ಟು ದುಡ್ದಾನೆ ಅಂತ.
ಹ್ಮ್
ಈಗ ಮೂರು ಮೂರು ಜನ ಹೆಣ್ಮಕ್ಳು ಏನಮ್ಮ ನಿಮಗೆ ಇದಕ್ಕೆ ಈ ಕಷ್ಟ ಸುಖ ಆಗೋದಕ್ಕೆ ದುಡ್ಡು ಬೇಕು. ಅವ್ರು ಕೊಡೋದು ಕೊಡೋದು ದಾನ ಕೊಡಲ್ಲ, ಯಾರು ಭಿಕ್ಷೆ ಕೊಡಲ್ಲ. ಇಲ್ಲಿ ಕೇಳಮ್ಮ, ನಾನು ಹೇಳೋದು ಕೇಳು. ಅದು ಸರ್ಕಾರದಿಂದ ಒಂದು ನೌಕರಿ ಯಾರಿಗಾರು ಕೊಡಲೇಬೇಕು. ನಾವು ಆ ದಿಕ್ಕಲ್ಲಿ ಪ್ರಯತ್ನ ಮಾಡ್ತೀವಿ. ಇಡೀ ನಿಮ್ಮ ಇಡೀ ಮನೆಯವರೆಲ್ಲ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿರಿ, ಯಾರಿಗೆ ನೌಕರಿ ಕೊಡಬೇಕು ಅನ್ನೋದು ಒಂದು. ಪರಿಹಾರ ಕೊಡಬೇಕು, ಎಷ್ಟು ಕೊಡಬೇಕು ಏನು ಅಂತ. ಉದಾಹರಣೆಗೆ ಶಿವಮೊಗ್ಗದಲ್ಲಿ ಈ ವಾಲ್ಮೀಕಿ ಸಮಾಜದ ಅಭಿವೃದ್ಧಿ ನಿಗಮದಿಂದ ಅವ್ರ ಎಕ್ಸಿಕ್ಯೂಟಿವ್ ಇಂಜಿನಿಯರು ತೀರೋದ್ರು, ಅವರೇ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಅವ್ರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟರು ಸರ್ಕಾರದಿಂದ.
ಯಾಕೆಂದ್ರೆ ನೀವು ನಮ್ಗೇನು ಬೇಡ ಏನು ಬೇಡ ಅಂತಂದ್ರೆ ಅದೇ ಸಾಕು ಅವ್ರಿಗೆ. ಏನು ಬೇಡ ಅಂತ ಯಾರು ಹೇಳ್ತಾರೆ ಬಿಡು ಅಂತ. ಅವ್ರು ಕ ಕೊಡಬೇಕಾದ ಅವ್ರ ಕರ್ತವ್ಯ, ನಾವು ಕೊಡಿಸೋ ಪ್ರಯತ್ನ ನಡೆಸ್ತೀವಿ. ನೀವು ಬೇಡ ಅನ್ನೋದಲ್ಲ, ಆದ್ರೆ ನೀವು ಬಹಳ ಮುಖ್ಯವಾಗಿ ಕೇಳ್ತಿರೋದೇನು, ಅವ್ನಿಗೆ ಶಿಕ್ಷೆ ಆಗ್ಬೇಕು.
ಅವ್ನಿಗೆ ಆಗ್ಬೇಕು, ಅವನಿಗೆ ಆಗ್ಬೇಕು.
ಹಾ, ಹೊಡೆದವನಿಗೆ ಶಿಕ್ಷೆ ಆಗ್ಬೇಕು.
ಶಿಕ್ಷೆ ಆಗ್ಬೇಕು.